ಸೊಸೆಯಾಗಿ ಬಂದವಳು ಎಲ್ಲರೂ ನನ್ನವರೇ ಅಂತ ನಂಬ್ಕೋಬೇಕು, ನಂಬ್ಕೊಂಡೇ ಬರ್ತಾಳೆ. ಆ ನಂಬಿಕೆ ಮೇಲೆ ಅವರನ್ನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಮನಸ್ಸಿಂದಲೇ ಬಂದಿರ್ತಾಳೆ. ಕ್ಷಮಿಸಿ, ಸೊಸೆ ಗಂಡನ ಮನೆಗೆ ಬರುವುದಿಲ್ಲ, ಅದು ಅವಳ ಮನೆಯೇ ಆಗಿರುತ್ತೆ. ಅಥವಾ ಅತ್ತೆಯ ಮನೆಗೂ ಬಂದಿರೋದಿಲ್ಲ. ಇನ್ನು ಅತ್ತೆ ಮಾವರನ್ನು ಸ್ವಂತ ತಂದೆ ತಾಯಿಯಂತೆ ನೋಡಿಕೊಳ್ಳಬೇಕು ಎಂತೀರಾ? ಯಾವ ಅಳಿಯ ತನ್ನ ಅತ್ತೆ ಮಾವನನ್ನು ತನ್ನ ಸ್ವಂತ ತಂದೆ ತಾಯಿಯಂತೆ ನೋಡ್ಕೊಳ್ತಾರೆ ನೀವೇ ಹೇಳಿ? ಅಂದಮೇಲೆ ಆಕೆ ತನ್ನ ತಂದೆ ತಾಯಿಯನ್ನು ಸ್ವಂತ ಹೆತ್ತವರಂತೆ ನೋಡ್ಕೊಳ್ಬೇಕು ಅನ್ನೋ ಸ್ವಾರ್ಥ ಯಾಕೆ ಅವನಿಗೆ? ಆಕೆ ಏನು ಮನೆ ಕೆಲಸದ ಹೆಂಗಸ? ಮತ್ತು ಅವರು ಅವಳನ್ನು ಮಗಳಾಗಿ ನೋಡಿಕೊಳ್ಳದ ಪಕ್ಷದಲ್ಲಿ ಆಕೆ ಯಾಕೆ ತನ್ನ ಹೆತ್ತವರ ಹಾಗೆ ನೋಡಿಕೊಳ್ಳಬೇಕು? ತನ್ನ ಕುಟುಂಬವನ್ನು ಒಡೆಯುತ್ತಾಳೆ ಅನ್ನೋ ಭಯ ಅವರಲ್ಲಿದ್ದೇ ಇರುತ್ತೆ ಅಲ್ವಾ? ಮಗನಿಗೆ ಯಾಕೆ ಮದುವೆ ಮಾಡಬೇಕು ಈ ಥರ ಭಯ ಇಟ್ಕೊಂಡು? ಸಂಬಳಕ್ಕೆ ಜನ ಇಟ್ಕೊಂಡ್ರೆ ಅವರು ಚೆನ್ನಾಗಿ ನೋಡ್ಕೊಳ್ಳೋದಿಲ್ವಾ? ನೀವು ಪುರುಷ ಪ್ರಧಾನ ಸಮಾಜದ ಮೊದಲ ಪುರುಷ ಅಂತ ಅನಿಸುತ್ತೆ ಕೆಲವರು. ಯಾವಾಗ ಬಂದ ಸೊಸೆ ನಾವು ಹೇಳಿದ್ದನ್ನು ಕೇಳ್ಕೊಂಡಿರಬೇಕು, ನಾನು ಅವಳಿಗೆ ಊಟ ಹಾಕೋದು, ನಾನು ಏನು ರೂಲ್ಸ್ ಹಾಕ್ತೀನಿ ಅವಳು ಅದನ್ನು ಫಾಲೋ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಅದು ನಿಜವಾಗ್ಲೂ ತಪ್ಪು. ಅವಳಿಗೂ ಕೂಡ ಬದುಕೋ ಹಕ್ಕಿದೆ. ಆರ್ಥಿಕ ಸ್ಥಿತಿಯಲ್ಲಿ ನೀವು ಯಾವುದೇ ಸ್ಥಾನದಲ್ಲಿರ್ಬೋದು, ಅದು ಪರವಾಗಿಲ್ಲ. ಆದರೆ ಗುಣದಲ್ಲಿ ಯಾವತ್ತೂ ಉತ್ತಮರಾಗಿರಬೇಕು. ನಿಮ್ಮ ಹೆಂಡತಿ ಅಥವಾ ನಿಮ್ಮ ಮನೆಗೆ ಬಂದ ಸೊಸೆ, ಆಕೆಗೆ ನಂಬಿಕೆ ಬರೋ ಹಾಗೆ ನೀವೆಲ್ಲರೂ ಅವಳಿಗೆ ಸಹಕರಿಸಬೇಕು. ನೀವು ನಂಬಿಕೆಯನ್ನು ಬೇಗ ಕೊಟ್ಟರೆ ಆ ಕುಟುಂಬ ಬೇಗ ಸಂತೋಷದಿಂದ ತೇಲಾಡುವಂಥ ಕುಟುಂಬ ಆಗೋದಕ್ಕೆ ಸಾಧ್ಯ ಆಗತ್ತೆ. ಆದ್ದರಿಂದ ಎಲ್ಲರೂ ಅಷ್ಟೇ ಮನೆಯಲ್ಲಿ ಸಂತೋಷದಿಂದ ಇರಿ. ಅವಳಿಗೆ ಒಂದು ಸಮಯವನ್ನು ಕೊಡಿ, ನೀವು ಕೂಡ ಸಮಯವನ್ನು ತಗೊಳ್ಳಿ. ಯಾವುದೇ ಅತ್ತೆ ಮಾವನನ್ನು ನಾವು ಖುಷಿಯಾಗಿಡೋ ಅಗತ್ಯ ಇಲ್ಲ ಸೊಸೆಯಾಗಿ. ಯಾಕೆ ನಾವು ಸೊಸೆಯರು ಮಾತ್ರ ಅವರನ್ನು ಖುಷಿಯಾಗಿಡಬೇಕಾ? ಅವರು ನಮ್ಮನ್ನು ಖುಷಿಯಾಗಿ ಇಡೋ ಯೋಚನೆ ಕೂಡ ಮಾಡೋದಿಲ್ವಲ್ಲ? ಅತ್ತೆ ಮಾವರು ಸೊಸೆಯನ್ನು ತನ್ನ ಹೆಣ್ಣು ಮಕ್ಕಳಂತೆ ಯಾಕೆ ನೋಡ್ಕೊಳ್ಳಲ್ಲ? ಆ ಥರ ನೋಡಿಕೊಂಡ್ರೆ ನಮಗೂ ಇಷ್ಟ ಆಗೋದಿಲ್ವಾ? ಆವಾಗ ಸೊಸೆಯರು ಕೂಡ ಅತ್ತೆ ಮಾವರನ್ನ ತನ್ನ ತಂದೆ ತಾಯಿ ಥರ ನೋಡ್ಕೋತಾರೆ ಅಲ್ವಾ? ಅದರಲ್ಲಿ ಮನೆಯಲ್ಲಿ ಎಲ್ಲರಿಗೂ ಖುಷಿ ಇರುತ್ತೆ ಅಲ್ವಾ? ಯಾರೂ ಇದನ್ನು ಮರಿಬೇಡಿ. ನಾವು ಅತ್ತೆ ಮಾವರನ್ನು ಯಾವಾಗಲೂ ಖುಷಿಯಾಗಿಡಬೇಕು, ನಾವೂ ಖುಷಿಯಾಗಿರಬೇಕು. ಹಾಗಾಗಿ ಇದರಲ್ಲಿ ಎಲ್ಲರ ಸಹಕಾರ ಅವಶ್ಯಕತೆ ಇದೆ.